ಆಟೋಮೆಟಿಕ್ ಇಲ್ಲಿ ಹಿಡ್ಕೊಂಡು ನಾವು ಈ ರೀತಿ ಎಳೆದಾಗ ಏನಾಗುತ್ತೆ ಅಂತಂದ್ರೆ ಬರ್ತಾ ಇರುತ್ತೆ, ಹೊರಗಡೆ ಬರ್ತಾ ಇರುತ್ತೆ ಬ್ಲೌಸ್ಗಳಲ್ಲಿ ಥ್ರೆಡ್ ಪೈಪಿಂಗ್ ಅನ್ನ ಮಾಡಿದಾಗ. ನಿಮಗೆ ಆ ರೀತಿ ಬರೋದೇ ಇಲ್ಲ. ಪರ್ಫೆಕ್ಟ್ ಆಗಿರುವಂತಹ ಥ್ರೆಡ್ಡು ಪರ್ಫೆಕ್ಟ್ ಆಗಿ ಪೂರ್ತಿ ಎಂಡಿಂಗ್ವರೆಗೂ ನಿಮಗೆ ಕಂಟಿನ್ಯೂಸ್ ಆಗಿ ಫಿನಿಶಿಂಗ್ ಅಂತಕ್ಕಂಥದ್ದು ಸಿಗುತ್ತೆ. ಯಾವುದೇ ರೀತಿಯ ಫುಟ್ ಚೇಂಜ್ ಮಾಡಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಜಾಕ್ ಮಿಷಿನ್ ಅಥವಾ ಈ ಥರ ಇಂಡಸ್ಟ್ರಿಯಲ್ ಮಿಷಿನ್ ಇರ್ತಕ್ಕಂಥವ್ರಿಗೆ ಸ್ವಿಮ್ಮಿಂಗ್ ಮಿಷಿನಲ್ಲಿ ಥ್ರೆಡ್ ಪೈಪಿಂಗ್ ಅಂದ್ರೆ ಈ ರೀತಿ ಇರ್ತಕ್ಕಂಥ ಥ್ರೆಡ್ ಪೈಪಿಂಗ್ ಅನ್ನ ಮಾಡೋದು ತುಂಬಾನೇ ಕಷ್ಟ. ಸೊ ಅದಕ್ಕೋಸ್ಕರ ಚೇಂಜಸ್ನ ಏನು ಮಾಡಬೇಕು, ನಮ್ಮಲ್ಲಿ ಇರ್ತಕ್ಕಂಥ ಫುಟ್ಟಿಂದ ನಾವು ಚೇಂಜಸ್ ಅನ್ನ ಮಾಡಬಹುದು. ಯಾಕೆ ಅಂತಂದ್ರೆ ಈಗ ನೋಡಿ, ನಿಮಗೆ ಈ ಮಿಷಿನಲ್ಲಿ ನಾವು ಈ ರೀತಿ ಬಳಸ್ಕೊಂಡಾಗ ಈ ನೀಡಲ್ ಅಂತಕ್ಕಂಥದ್ದು ಕರೆಕ್ಟಾಗಿ ಅಕ್ಯುರೇಟ್ ಆಗಿ ಸೆಂಟರ್ಗೆನೆ ಕುತ್ಕೊಳ್ಳುತ್ತೆ, ಹೌದಾ? ಸೊ ಈ ರೀತಿ ಕರೆಕ್ಟಾಗಿ ಸೆಂಟರ್ ಕುತ್ಕೊಂಡಾಗ ನಮಗೆ ಥ್ರೆಡ್ ಪೈಪಿಂಗ್ ಅಂತಕ್ಕಂಥದ್ದು ಆಗೋದಿಲ್ಲ. ಏನಾಗುತ್ತೆ ಅಂತಂದ್ರೆ ನಮಗೆ ಅಕ್ಯುರೇಟಾಗಿ ಇದು ಇಲ್ಲಿ ಈ ಬೇಸ್ ನಡೆಯಲ್ಲಿ ಕುತ್ಕೊಂಡಾಗ ಏನಾಗುತ್ತೆ, ನೀಡಲ್ ಅಂತಕ್ಕಂಥದ್ದು ಅದರ ಮೇಲೆ ಬಂದು ಕೂತ್ಕೊಳ್ಳುತ್ತೆ. ಸೊ ಹಾಗಾಗಿ ನಮಗೇನಾಗುತ್ತೆ, ಥ್ರೆಡ್ ಪೈಪಿಂಗ್ ಮಾಡಲಿಕ್ಕೆ ತುಂಬಾನೇ ಕಷ್ಟ ಆಗುತ್ತೆ ಮತ್ತು ನಾವು ಫುಟ್ನ ಚೇಂಜ್ ಮಾಡಬೇಕಾಗತ್ತೆ. ಈ ರೀತಿ ಸಿಂಗಲ್ ಫುಟ್ನ ಇಟ್ಕೊಂಡು ನಾವು ಸ್ಟಿಚಿಂಗನ್ನು ಮಾಡಿದಾಗ ಥ್ರೆಡ್ ಅಂತಕ್ಕಂಥದ್ದು ತುಂಬಾನೇ ಲೂಸ್ ಆಗುತ್ತೆ ಮತ್ತು ಹೊರಗಡೆ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾವೇನು ಮಾಡಬೇಕು, ಇದೇ ಫುಟ್ನ ಬಳಸ್ಕೊಂಡು ಡಬಲ್ ಫುಟ್ಟನ್ನು ಬಳಸ್ಕೊಂಡು ನೀವು ಚೇಂಜಸ್ನ ಏನು ಚೇಂಜಸ್ಸನ್ನು ಮಾಡಿಕೊಂಡ್ರೆ ನಿಮಗೆ ಥ್ರೆಡ್ ಪೈಪಿಂಗ್ ಅಂತಕ್ಕಂಥದ್ದು ಇದರಲ್ಲೇ ಬರುತ್ತೆ ಮತ್ತು ಅದು ಪರ್ಮನೆಂಟ್ ಸೊಲ್ಯೂಷನ್. ಸೊ ಯಾವ ರೀತಿ ಪರ್ಮನೆಂಟ್ ಸೊಲ್ಯೂಷನ್ ಮಾಡಬೇಕು ಅಂತಕ್ಕಂಥ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಾಕಷ್ಟು ಜನ ಅಂದ್ರೆ ಏನು ಮೋರ್ ದೆನ್ 80% ಪೀಪಲ್ ನನ್ನ ಚಾನಲನ್ನು ವಿತೌಟ್ ಸಬ್ಸ್ಕ್ರೈಬ್ ಅಲ್ಲಿ ನೋಡ್ತಾ ಇದ್ದೀರಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನ ಮಾಡಿ, ನಮಗೂ ಮೋಟಿವೇಶನ್ ಸಿಗುತ್ತೆ, ಇನ್ನೂ ಹೆಚ್ಚು ವಿಡಿಯೋನ ಕೊಡಲಿಕ್ಕೆ ಅನುಕೂಲ ಆಗುತ್ತೆ. ಬನ್ನಿ ಏನೆಲ್ಲ ಚೇಂಜಸ್ ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೇನೆ. ಫಸ್ಟಿಗೆ ನಾವು ಇದನ್ನ ಲಿಫ್ಟ್ ಮಾಡ್ಕೋಬೇಕು ಗೋಡನ, ಓಕೆನಾ? ಗೋಡ ಲಿಫ್ಟ್ ಮಾಡ್ಕೊಂಡು ಆದಮೇಲೆ ಜಸ್ಟ್ ಇದನ್ನ ರಿಮೂವ್ ಮಾಡ್ಕೊಳ್ಳಿ, ಓಕೆನಾ? ರಿಮೂವ್ ಮಾಡ್ಕೊಂಡಾದ ನಂತರ ನೀವೇನು ಮಾಡಬೇಕು, ಇದು ಹೊರಗಡೆ ಬರುತ್ತೆ, ಓಕೆನಾ? ಪೂರ್ತಿ ಹೊರಗಡೆ ತೆಗಿರಿ.
ಹೊರಗಡೆ ಬಂದಮೇಲೆ ನಿಮ್ಮ ಹತ್ರ ಈ ರೀತಿ ಸ್ಟೆಪ್ಲರ್ ಅಂತ ಏನು ಹೇಳ್ತೀವಿ ಅಥವಾ ಸ್ಟೆಪ್ಲೈಸರ್ಗೆ ಯೂಸ್ ಮಾಡುವಂಥ ಪಿನ್, ಓಕೆನಾ? ಈ ಪಿನ್ನಲ್ಲಿ ಒಂದು ನೀಡಲ್ನ ನೀವು ತೆಗೆದುಕೊಳ್ಬೇಕು, ಓಕೆನಾ? ಓನ್ಲಿ ಒನ್ ನೀಡಲ್ನ ನೀವು ಇದರಲ್ಲಿ ತೆಗೆದುಕೊಂಡು ನೀವು ಇದನ್ನೇನು ಮಾಡಬೇಕು, ಜಸ್ಟ್ ಈ ಭಾಗದಲ್ಲಿ ಇಟ್ಕೊಂಡು ಈ ಎರಡೂ ರೀತಿ ಈ ರೀತಿ ಇಟ್ಕೊಂಡು ಜಸ್ಟ್ ಈ ರೀತಿ ಗಟ್ಟಿಯಾಗಿ ಪ್ರೆಸ್ ಮಾಡಿ. ಈ ರೀತಿ ಗಟ್ಟಿಯಾಗಿ ಪ್ರೆಸ್ ಮಾಡಿದ ತಕ್ಷಣ ಏನಾಗುತ್ತೆ, ಸ್ಕ್ವೇರ್ ಶೇಪ್ಗೆ ಕನ್ವರ್ಟ್ ಆಗುತ್ತೆ. ಈ ರೀತಿ ಸ್ಕ್ವೇರ್ ಶೇಪ್ಗೆ ಏನು ಕನ್ವರ್ಟ್ ಆಗುತ್ತೆ, ಇದನ್ನು ಜಸ್ಟ್ ಏನು ಮಾಡಬೇಕು, ನೀವು ಇದ್ರೊಳಗಡೆ ಹಾಕಬೇಕು, ಓಕೆನಾ? ಈ ರೀತಿ ಹಾಕಿ ಜಸ್ಟ್ ನೀವೇನು ಮಾಡಬೇಕು, ಒಂದೆರಡು ಥ್ರೆಡನ್ನು ರೊಟೇಷನ್ನ ಮಾಡ್ಕೊಳ್ಳಿ, ಓಕೆನಾ? ಈ ರೀತಿ ಎರಡು ಥ್ರೆಡ್ ರೊಟೇಷನ್ ಮಾಡ್ಕೊಂಡು ಆದ ನಂತರ ನೀವು ಇದನ್ನು ತೆಗೆದುಕೊಂಡು ಜಸ್ಟ್ ನಾವೇನು ಮಾಡಬೇಕು, ಈ ರೀತಿ ಇಟ್ಕೊಂಡು ಲಿಫ್ಟ್ ಮಾಡ್ಕೊಂಡು ಇನ್ನೂ ಸ್ವಲ್ಪ ಅಂದರೆ ಕೆಳಗಡೆ ಗೋಡ ಏನು ಲಿಫ್ಟ್ ಮಾಡ್ತೀವಿ, ಇದು ಸ್ಕ್ವೇರ್ ಬಂದು ಎಲ್ಲಿಗೆ ಹೋಗಬೇಕು ಅಂದರೆ ಪೂರ್ತಿ ಎಂಡಲ್ಲಿ ಇರಬೇಕು. ಕಾಣ್ತಾ ಇದೆನಾ? ಎಂಡಲ್ಲಿ ಇಟ್ಟಿದ್ದೀನಿ, ಇಲ್ಲಿ ಇಟ್ಟಿದ್ದೀನಿ, ಓಕೆನಾ? ಅಲ್ಲಿರಬೇಕು. ಈಗ ಜಸ್ಟ್ ಇದನ್ನ ಕೆಳಗಡೆಯಿಂದ ಸೇರಿಸಿ ಇಟ್ಬಿಟ್ಟು ನೀವೇನು ಮಾಡಬೇಕು, ಟೈಟನ್ನು ಮಾಡ್ಕೊಳ್ಬೇಕು, ಓಕೆನಾ? ಈ ರೀತಿ ಇಟ್ಟು ಕರೆಕ್ಟಾಗಿ ಟೈಟ್ ಮಾಡ್ಕೊಳ್ಳಿ, ನಿಮಗೆ ಕರೆಕ್ಟಾಗಿ ಬಂದ್ಬಿಡತ್ತೆ. ಯಾವುದೇ ರೀತಿಯ ಚೇಂಜಸ್ನ ಮಾಡೋದು, ಹಗಲೆಲ್ಲ ಫುಟ್ ಚೇಂಜಸ್ ಮಾಡುವ ಅವಶ್ಯಕತೆ ಇರೋದೇ ಇಲ್ಲ. ಪರ್ಫೆಕ್ಟಾಗಿ ನಿಮ್ಗೆಲ್ಲೂ ವಿಡಿಯೋನ ಎಡಿಟಿಂಗ್ ಮಾಡದೆ ಅದೇನು ಕಷ್ಟ ಆಗುತ್ತೆ ಅದು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಹಿಡ್ಕೊಳ್ಳಿಕ್ಕೆ ಕಷ್ಟ ಆಗ್ಬೋದು, ಒಂದು 10 ನಿಮಿಷ ನೀವು ಕಷ್ಟ ಬಿದ್ದುಬಿಟ್ರೆ ನಿಮಗೆ ಪರ್ಮನೆಂಟ್ ಸೊಲ್ಯೂಷನ್, ಏನು ಪರ್ಮನೆಂಟ್ ಸೊಲ್ಯೂಷನ್ ನಿಮಗೆ ಆಗತ್ತೆ. ಜಸ್ಟ್ 10 minutes, ಓಕೆನಾ? ಒಂದೇ ಒಂದು ಸೇಫ್ಟಿ ಪಿನ್ ಅಥವಾ ಏನು ನೀವು ಇದನ್ನು ಹೇಳ್ತೀವಿ ನಾವು ಸ್ಟೆಪ್ಲರ್ ಪಿನ್ ಇದೆಯಲ್ಲ, ಆ ಸ್ಟೆಪ್ಲರ್ ಪಿನ್ನಿಂದ ನಮಗೆ ಕರೆಕ್ಟಾಗಿ ಬಂದ್ಬಿಡತ್ತೆ, ಓಕೆನಾ? ಈಗ ನಿಮಗೆ ಆಲ್ರೆಡಿ ಕಾಣ್ತಾ ಇರುತ್ತೆ, ತೋರಿಸ್ತಾ ಇದ್ದೀನಿ ನೋಡಿ, ಓಕೆನಾ? ಎಷ್ಟೊಂದು ಗ್ಯಾಪ್ ಅಂತಕ್ಕಂಥದ್ದು ನಮಗೆ ಸಿಗ್ತಾ ಇದೆ. ಈಗ ಇದನ್ನ ಚೆಕ್ ಮಾಡೋಣ, ಓಕೆನಾ? ಲೈಟಾಗಿ ನಾವೇನು ಮಾಡಬೇಕಾಗುತ್ತೆ ಅಂದರೆ ಸ್ವಲ್ಪ ಕತ್ರಿಯಿಂದ ಅಥವಾ ಇದರಿಂದ ಲೈಟಾಗಿ ಒಂದೆರಡು ಏಟು ಇಷ್ಟೇ ಪ್ರೆಸ್ಸನ್ನು ಮಾಡ್ಕೊಳ್ಬೇಕು. ಮಾಡಿಕೊಂಡು ಈ ರೀತಿ ಫುಟ್ನ ಕೆಳಗಡೆ ಇಟ್ಬಿಟ್ಟು ಜಸ್ಟ್ ಒಂದು ರೊಟೇಷನ್ನ ಮಾಡಬೇಕು.
ಓಕೆನಾ? ನೀಡಲ್ ಬೀಳ್ತಾ ಇದೆನಾ ಇಲ್ಲ? ಅಕಸ್ಮಾತ್ ನೀಡಲ್ ಏನಾದರೂ ನಮಗೆ ಟಚ್ ಆಗ್ತಾ ಇದೆ ಫುಟ್ಗೆ ಅಂತಂದ್ರೆ ನಾವೇನ್ ಮಾಡಬೇಕು, ಅಡ್ಜಸ್ಟ್ ಅನ್ನ ಮಾಡ್ಕೊಳ್ಬೇಕು. ಓಕೆನಾ? ಫುಟ್ಗೆ ನೀಡಲ್ ಟಚ್ ಆಗ್ತಾ ಇದೆ ಅಂದ್ರೆ ಜಸ್ಟ್ ಲಿಫ್ಟ್ ಮಾಡಿ ಈ ರೀತಿ ಇನ್ನೂ ಒಂದು ಸ್ಟೆಪ್ಪನ್ನು ಕೊಡಿ. ಯಾಕೆ ಅಂದ್ರೆ ನಾವು ಕೊಟ್ಟಿರ್ತಕ್ಕಂಥದ್ದು ಜಸ್ಟ್ 1 mm ಥಿಕ್ನೆಸ್ ಇರೋದ್ರಿಂದ ನಮಗೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ, ಯಾವುದೇ ರೀತಿಯ ತೊಂದರೆ ಇಲ್ಲ. ನೋಡಿ, ಈಗ ನೀಡಲ್ ಅಂತಕ್ಕಂಥದ್ದು ಬಹಳ ನೋಡಿ ಶೇಪ್ ಟಚ್ ಆಗ್ತಾ ಇದೆ, ಅದಕ್ಕೆ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ, ನಮ್ಮದು ನೀಡಲ್ ಅದಕ್ಕೆ ಟಚ್ ಆಗ್ತಾ ಇದೆ ಕರೆಕ್ಟಾಗಿ ನೋಡಿಕೊಂಡ್ರೆ. ಅದಕ್ಕೇನು ಮಾಡಬೇಕು, ಇನ್ನೂ ಒಂದು ಸ್ವಲ್ಪ ಲೂಸ್ ಮಾಡಿಕೊಂಡು ಒಂದು ಥ್ರೆಡ್, ಒಂದೇ ಥ್ರೆಡ್ ಲೂಸ್ ಮಾಡಿಕೊಂಡು ಮತ್ತೆ ನಾವು ಈ ರೀತಿ ಅಡ್ಜಸ್ಟ್ ಮಾಡ್ಕೋಬೇಕು ಅಷ್ಟೇ. ಅದಾದ ನಂತರ ಮತ್ತೆ ಟೈಟನ್ನು ಮಾಡ್ಕೊಳ್ಬೇಕು. ಯಾಕೆ ಅಷ್ಟು ಬರುತ್ತೆ ಅಂತಂದರೆ ನಾವು ಹಾಕಿರ್ತಕ್ಕಂಥದ್ದು ಸ್ಕ್ವಯರ್ ಏನಿದೆ ಅದು ಕರೆಕ್ಟಾಗಿ ಕುತ್ಕೊಂಡ್ರೆ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ? ಇಲ್ಲ ಅಂದರೆ ಬರೋಲ್ಲ. ಆದರೂ ಸ್ವಲ್ಪ ನೀಡ್ ಟಚ್ ಆಗ್ತದೆ, ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ. ನೀವೇನು ಮಾಡಬೇಕು, ಅಷ್ಟು ಸಮಯನ ಕೊಡಬೇಕು ಅದಕ್ಕೆ. ಸ್ವಲ್ಪ ಲೂಸ್ ಮಾಡಿ ಗೋಡನ ಕೆಳಗಡೆ ಸ್ವಲ್ಪ ಇಳಿಸ್ಕೊಳ್ಳಿ. ಇಳಿಸ್ಕೊಂಡು ಈಗ ಕರೆಕ್ಟಾಗಿ ಕೊಡಿ. ಗೋಡ ಅಲ್ಲೇ ಕೆಳಗಡೆ ಇಡಿ, ಟೈಟ್ನ ಮಾಡಿ. ಆಗ ನಿಮಗೆ ಸರಿಯಲ್ಲ. ಓಕೆನಾ? ಕರೆಕ್ಟಾಗಿ ಬಂದು ಕೂಡ್ತಾ ಇದೆ ಈಗ. ಓಕೆನಾ? ಈಗ ಬನ್ನಿ ಸ್ಟಿಚಿಂಗ್ ಮಾಡಿ ನೋಡೋಣ. ವೀಕ್ಷಕರೇ ಬನ್ನಿ, ಈಗ ನಾವೇನು ಮಾಡೋಣ, ಪೈಪಿಂಗೋಸ್ಕರ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. 12 ನಂಬರ್ ದಾರನ ನಾವು ಯೂಸ್ ಮಾಡೋಣ. ಒಂದು ಫೋಲ್ಡನ್ನು ಮಾಡಿ ಈ ರೀತಿ. ದಾರ ಸ್ವಲ್ಪ ಹೆಚ್ಚಿಗೆ ತಗೊಂಡ್ರೆ ನಿಮಗೆ ಕರೆಕ್ಟಾಗಿ ದಾರ ಆ ಗ್ಯಾಪಲ್ಲಿ ನಾವು ದಾರನ ಫಿಲಪ್ನ ಮಾಡಬೇಕಾಗತ್ತೆ. ಇಟ್ಬಿಟ್ಟು ಸ್ಟಿಚಿಂಗನ್ನು ಮಾಡುವಂಥದ್ದು ಅಷ್ಟೇ. ಸ್ವಲ್ಪ ನೀವೇನು ಮಾಡಬೇಕಾಗತ್ತೆ ಅಂತಂದರೆ ಬಟ್ಟೆನ ಲೈಟಾಗಿ ಎಳ್ಕೋಬೇಕಾಗತ್ತೆ, ಆಗ ಕರೆಕ್ಟ್ ಇದು ಟೈಟಾಗಿ ಕುತ್ಕೊಳ್ಳುತ್ತೆ.
ಓಕೆನಾ? piping ಇದೇ ಸೀಕ್ರೆಟ್ಸ್, ಮತ್ತು ಇದಕ್ಕಿಂತ ಸೀಕ್ರೆಟ್ಸ್ ಇನ್ನೊಂದಿಲ್ಲ. ಸ್ವಲ್ಪ ಬಟ್ಟೆನ ಲೈಟಾಗಿ ಎಳ್ಕೋಬೇಕಾಗತ್ತೆ. ಎಳ್ಕೊಂಡ್ರೇನೆ ನಿಮಗೆ ಕರೆಕ್ಟಾಗಿ ಬರುವಂಥದ್ದು. ಪ್ರಾಕ್ಟೀಸ್ ಮಾಡಬೇಕಾದ್ರೂ ಕೂಡ ಅಷ್ಟೇ ಕ್ರಾಸಲ್ಲೇ ತೆಗೆದುಕೊಂಡು ಪ್ರಾಕ್ಟೀಸನ್ನು ಮಾಡಿ ಮತ್ತು piping ಕ್ಲಾತ್ ಏನಿರುತ್ತೆ ಅದನ್ನೇ ತೆಗೆದುಕೊಂಡು ಪ್ರಾಕ್ಟೀಸ್ ಮಾಡಿ. ನೀವು ಸ್ವಲ್ಪ ಲೂಸ್ ಬಿಟ್ಬಿಟ್ರೆ ಏನಾಗುತ್ತೆ ಅಂತಂದರೆ ಬಟ್ಟೆ ಅಂತಕ್ಕಂಥದ್ದು ಮುದ್ದೆ ಮುದ್ದೆ ಆಗಿ ಕುತ್ಕೊಳ್ಳುತ್ತೆ ಎಲ್ಲಿ ದಾರದ ಹತ್ರ, ಥ್ರೆಡ್ ಹತ್ರ. ಸೊ ಆಗ ನಿಮಗೆ piping ಅಂತಕ್ಕಂಥದ್ದು ಫಿನಿಶಿಂಗ್ ಬರೋಲ್ಲ. ಸ್ವಲ್ಪ ಬಟ್ಟೆನ ಎಳಿಲೇಬೇಕಾಗತ್ತೆ ನೀವು ಫಿನಿಶಿಂಗ್ ಬರಬೇಕು ಅಂತಂದ್ರೆ. ನೋಡಿ, ಈ ರೀತಿ ನಿಮಗೆ ಕರೆಕ್ಟ್ ಟೈಟಾಗಿ piping ಅಂತಕ್ಕಂಥದ್ದು ಬರುತ್ತೆ. ಓಕೆನಾ? ಅಷ್ಟೇ, ಬಹಳ ಸಿಂಪಲ್. ನಾವು ನಾರ್ಮಲ್ ಆಗಿ ಯಾವ ರೀತಿ ಸ್ಟಿಚ್ ಮಾಡ್ತೀವಿ ಸ್ಟಿಚ್ ಮಾಡ್ತಾ ಹೋಗ್ತಕ್ಕಂಥದ್ದು ಬಹಳ ಈಸಿಯಾಗಿ ನಿಮಗೆ piping ಅಂತಕ್ಕಂಥದ್ದು ಕುತ್ಕೊಂಡು ಬಿಡುತ್ತೆ. ಸಪ್ರೇಟಾಗಿ ಇದಕ್ಕೋಸ್ಕರ ನಾವು ಟೈಮ್ ಕೊಟ್ಟು ಮತ್ತೆ ಫುಟ್ನ ಚೇಂಜ್ ಮಾಡಿದ್ವಿ, ಅದಕ್ಕಾಗಿ ಬಹಳ ಅಂದರೆ ಬಹಳ ಸಮಯ ಉಳಿದು ನಿಮಗೆ ಉಳಿತಾಯ ಆಗುತ್ತೆ ವೀಕ್ಷಕರೇ. ಸೊ ಹಾಗಾಗಿ ಇದನ್ನ ಕಂಪಲ್ಸರಿ ಫಾಲೋ ಮಾಡಿ. ನೀವು ಮನೇಲಿ ಲೇಡೀಸ್ ಆದರೂ ಕೂಡ ನೀವು ಇದನ್ನ ಅಪ್ಲೈ ಮಾಡ್ಕೊಳ್ಬಹುದು. ಇಲ್ಲ ಇದನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ರೀತಿ ನಿಮಗೆ ಫಿನಿಶಿಂಗ್ ಅಂತಕ್ಕಂಥದ್ದು ಬರುತ್ತೆ. ನೋಡಿ, ಫಿನಿಶಿಂಗ್ ಅಂತಕ್ಕಂಥದ್ದು ಯಾವ ರೀತಿ ಬರ್ತಾ ಇದೆ ನೋಡಿ. ಓಕೆನಾ? ಎಷ್ಟು ಚೆನ್ನಾಗಿ ನಿಮಗೆ ಥ್ರೆಡ್ ಅಂತಕ್ಕಂಥದ್ದು ಟೈಟಾಗಿ ಬಂದಿದೆ. ಓಕೆನಾ? ಇಷ್ಟು ನಿಮಗೆ ಟೈಟಾಗಿ ಬರಬೇಕು ಥ್ರೆಡ್ ಅಂತಕ್ಕಂಥದ್ದು. ಇಷ್ಟು ನಿಮಗೆ ಥ್ರೆಡ್ ಅಂತಕ್ಕಂಥದ್ದು ಇಷ್ಟು ಟೈಟಾಗಿ ಬಂದ್ರೇನೆ ನಮಗೆ ಫಿನಿಶಿಂಗ್ನ ಕೊಡಲಿಕ್ಕೆ ಸಾಧ್ಯ. ಇಲ್ಲ ಅಂದರೆ ಫಿನಿಶಿಂಗ್ನ ಕೊಡಲಿಕ್ಕೆ ಸಾಧ್ಯ ಇಲ್ಲ ವೀಕ್ಷಕರೇ. ಸೊ ಇದು ನೋಡಿ ಎಷ್ಟು ಬಹಳ ಅಂದ್ರೆ ಬಹಳ ಟೈಟಾಗಿ ಬಂದಿದೆ. ಓಕೆನಾ? ಎಷ್ಟು ಚೆನ್ನಾಗಿ ನಿಮಗೆ ಕಾಣ್ತಾ ಇದೆ ನೋಡಿ. ಓಕೆನಾ? ಇಷ್ಟು ಪರ್ಫೆಕ್ಟ್ ಅಂದ್ರೆ ಅಷ್ಟು ಥಿಕ್ನೆಸ್, ದಾರ ಎಷ್ಟಿದೆ ಅಷ್ಟೇ ಗ್ಯಾಪ್ ನಮ್ಗೆ ಸಿಕ್ಕಿರೋದ್ರಿಂದ ತುಂಬ ಚೆನ್ನಾಗಿ ನಾವು ಇದರಲ್ಲಿ piping ಅನ್ನ ಮಾಡ್ಕೊಳ್ಬೋದು. ಎಲ್ಲೂ ಕೂಡ ಇದು ಮಿಸ್ ಆಗಿಲ್ಲ, ಯಾವುದು ಥ್ರೆಡ್ ಅಂತಕ್ಕಂಥದ್ದು. ಪರ್ಫೆಕ್ಟ್ ಟೈಟ್ನೆಸ್ ನಿಮಗೆ ಬರ್ತಾ ಇದೆ ನೋಡಿ. ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟ್. ಪೂರ್ತಿ ಚೆಕ್ ಮಾಡ್ಕೊಳ್ಳಿ ನೀವು, ಪರ್ಫೆಕ್ಟಾಗಿ ಬರುತ್ತೆ. ಎಲ್ಲೂ ಕೂಡ ಥ್ರೆಡ್ ಅಂತಕ್ಕಂಥದ್ದು ಲೂಸ್ ಆಗೋದೇ ಇಲ್ಲ. ನೋಡಿ, ಈ ರೀತಿ ಎಳೆದಾಗ ನಿಮಗೆ ಆಟೋಮೆಟಿಕಲಿ ಹಿಡ್ಕೊಂಡು ನಾವು ಈ ರೀತಿ ಎಳೆದಾಗ ಏನಾಗುತ್ತೆ ಅಂತಂದ್ರೆ ಬರ್ತಾ ಇರುತ್ತೆ, ಹೊರಗಡೆ ಬರ್ತಾ ಇರುತ್ತೆ ಬ್ಲೌಸ್ಗಳಲ್ಲಿ. ಥ್ರೆಡ್ ಪೈಪಿಂಗನ್ನು ಮಾಡಿದಾಗ ನಿಮಗೆ ಆ ರೀತಿ ಬರೋದೇ ಇಲ್ಲ. ಪರ್ಫೆಕ್ಟ್ ಆಗಿರುವಂತಹ ಥ್ರೆಡ್ಡು ಪರ್ಫೆಕ್ಟಾಗಿ ಪೂರ್ತಿ ಎಂಡಿಂಗ್ವರೆಗೂ ನಿಮಗೆ ಕಂಟಿನ್ಯೂಸ್ ಆಗಿ ಫಿನಿಶಿಂಗ್ ಅಂತಕ್ಕಂಥದ್ದು ಸಿಗುತ್ತೆ. ಯಾವುದೇ ರೀತಿಯ ಫುಟ್ ಚೇಂಜ್ ಮಾಡದೆ ಈ ಒಂದು ಟಿಪ್ಪನ್ನು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ತುಂಬಾ ಯುಟಿಲೈಸ್ ಆಗುತ್ತೆ ಈ ಒಂದು ಟಿಪ್ಪು. ಸೊ ಕಂಪಲ್ಸರಿ ಪ್ರತಿಯೊಬ್ಬರು ಇದನ್ನು ಫಾಲೋ ಮಾಡ್ಕೊಳ್ಳಿ ಮತ್ತು ಯುಟಿಲೈಸನ್ನು ಮಾಡ್ಕೊಳ್ಳಿ. ಓಕೆನಾ? ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.